47ನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಮೊದಲಿಗೆ ನೀಡಲಾದ ಆವೃತ್ತಿ ವಿತರಣಾ ಪಟ್ಟಿಗೆ ಸಂಚಿತ ಆವೃತ್ತಿಯನ್ನ ಲೆಕ್ಕ ಹಾಕಬೇಕು. ಸೊ ಇಲ್ಲಿ ಮೊದಲನೇ ಸಂಚಿತ ಆವೃತ್ತಿ 7, 7 ಪ್ಲಸ್ 15 22, 22 ಪ್ಲಸ್ 20 42, 42 ಪ್ಲಸ್ 2 44, 44 ಪ್ಲಸ್ 4 48. ಸೊ ಇಲ್ಲಿ ಒಟ್ಟು ಆವೃತ್ತಿ ಎಷ್ಟಿದೆ? 48 ಇದೆ. ಸೊ ಈಗ ಮಧ್ಯಮ ವರ್ಗವನ್ನ ಗುರುತಿಸೋಣ. ಒಟ್ಟು ಆವೃತ್ತಿ ಮೊತ್ತ n. So n by 2 ಏನಾಗುತ್ತೆ? 48 ಡಿವೈಡೆಡ್ ಬೈ 2, 24 ಬರುತ್ತೆ. ಸೊ ಇಲ್ಲಿ ಸಂಚಿತ ಆವೃತ್ತಿ ಕಾಲಂನಲ್ಲಿ 24 ಅಥವಾ ಅದಕ್ಕಿಂತ ಹೆಚ್ಚಿನ ಮೊದಲ ಮೌಲ್ಯ ಸೊ ಯಾವ್ದಾಗತ್ತೆ? 42. ಸೊ ಇಲ್ಲಿ 42ರ ಅನುಗುಣವಾಗಿ ವರ್ಗಾಂತರ ಯಾವ್ದು ಹೇಳಿ? 60ರಿಂದ 80 ಮಧ್ಯಮ ವರ್ಗ ಆಗಿದೆ. ಸೊ ಇಲ್ಲಿ ಮಧ್ಯಮ ವರ್ಗದ ಸೂತ್ರದಲ್ಲಿ ಎಲ್ ಏನಾಗತ್ತೆ ಹೇಳಿ? ಕೆಳಮಿತಿ, ಮಧ್ಯಮ ವರ್ಗದ ಕೆಳಮಿತಿ 60, ಮಧ್ಯಮ ವರ್ಗದ ಹಿಂದಿನ ಸಂಚಿತ ಆವೃತ್ತಿ 22, ಎಫ್ ಮಧ್ಯಮ ವರ್ಗದ ಆವೃತ್ತಿ 20, ಎಚ್ ಮಧ್ಯಮ ವರ್ಗದ ಗಾತ್ರ 20. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ 60 ಪ್ಲಸ್ 24 ಮೈನಸ್ 22 ಡಿವೈಡೆಡ್ ಬೈ 20 into H 20. So 60 plus 24ರಲ್ಲಿ 22 ಹೋದ್ರೆ 2 ಡಿವೈಡೆಡ್ ಬೈ 20 ಇಂಟು 20. 60 ಪ್ಲಸ್ 22ಲೆ 40 ಡಿವೈಡೆಡ್ ಬೈ 20. ಸೊ 21ಲೆ 22ಲೆ. ಸೊ 60 ಪ್ಲಸ್ 2 is equal to 62. So ಇದೇನಾಯ್ತು ಹೇಳಿ? ಮಧ್ಯಾಂಕ.